ಎಲ್ರಿಗೂ ನಮಸ್ಕಾರ. ಇವತ್ತು ನಾವು Adya Pustaka Bhandara ದಲ್ಲಿ ಲಭ್ಯವಿರುವಂತಹ ವಟುಕ ಭೈರವ ಉಪಾಸನೆ ಅನ್ನುವಂತಹ ವಿಶೇಷವಾದ ಪುಸ್ತಕದ ಬಗ್ಗೆ ತಿಳ್ಕೋಣ. ವಟುಕ ಭೈರವನ ಬಗ್ಗೆ ತುಂಬಾ ವಿಸ್ತಾರವಾದಂತಹ ಮಾಹಿತಿಗಳನ್ನು ಈ ಪುಸ್ತಕ ಒಳಗೊಂಡಿದೆ. ಈ ಪುಸ್ತಕದ ವಿಶೇಷತೆ ಏನು, ಈ ಪುಸ್ತಕದ ಒಳಗಡೆ ಇರುವಂತಹ ವಿಷಯಗಳು ಏನಂತ ನಾವೀಗ ತಿಳ್ಕೊಳ್ತಾ ಹೋಗೋಣ. ಮೊದಲನೇದಾಗಿ ವಿಶೇಷವಾದಂತಹ ಪುಸ್ತಕದಲ್ಲಿರುವಂತಹ ಪುಟಗಳ ಸಂಖ್ಯೆ ಎಷ್ಟು ಅಂತ ನೋಡೋದಾದರೆ ಐದುನೂರ ಇಪ್ಪತ್ತಾರು ಪುಟಗಳನ್ನು ಈ ಪುಸ್ತಕ ಒಳಗೊಂಡಿದೆ. ತುಂಬಾ ವಿಸ್ತಾರವಾಗಿರುವಂತಹ ಪುಸ್ತಕ ಇದಾಗಿದೆ. ಹಾಗೆಯೇ ಈ ಪುಸ್ತಕದ ಲೇಖಕರು ಒಂದು ಶ್ರೀ ರಾಘವೇಂದ್ರ ದಿದ್ದಿಗಿ ಕುಲಕರ್ಣಿ ಅಂತ ಹೇಳ್ಬಿಟ್ಟು ಈ ಪುಸ್ತಕದ ಲೇಖಕರಾಗಿದ್ದಾರೆ. ಹಾಗಾದರೆ ಈ ಪುಸ್ತಕದ ಒಳಗಡೆ ಇರುವಂತಹ ವಿಷಯಗಳು ಯಾವ ರೀತಿಯಾಗಿರುತ್ತೆ ಅಂತ ನಾವೀಗ ನೋಡೋದಾದರೆ, ಈ ಪುಸ್ತಕದಲ್ಲಿ ನಮಗೆ ಈ ವಟುಕ ಭೈರವನನ್ನು ಯಾವ ರೀತಿಯಾಗಿ ಆರಾಧನೆಯನ್ನು ಮಾಡಬೇಕು, ಆ ಒಂದು ಆರಾಧನೆಯನ್ನು ಮಾಡುವಂತಹ ಮೂಲ ಮಂತ್ರಗಳು ಯಾವುದು, ಮತ್ತು ಯಾವ ಯಾವ ರೀತಿಯಾಗಿ ಈ ವಟುಕ ಭೈರವನನ್ನು ನಾವು ಉಪಾಸನೆಯನ್ನು ಮಾಡಬೇಕು ಅನ್ನೋದನ್ನು ಈ ಪುಸ್ತಕ ತುಂಬಾ ಸ್ಪಷ್ಟವಾಗಿ ತಿಳಿಸುತ್ತೆ. ಯಾರೆಲ್ಲ ಈ ಭೈರವನನ್ನು ಉಪಾಸನೆಯನ್ನು ಮಾಡ್ತಾ ಇದ್ದೀರಾ, ಅದರಲ್ಲೂ ಕೂಡ ಈ ವಟುಕ ಭೈರವನನ್ನು ಯಾರು ಉಪಾಸನೆ ಮಾಡ್ತಾ ಇದ್ದೀರಾ ಅವರಿಗೆ ಈ ಪುಸ್ತಕದಲ್ಲಿರುವಂತಹ ವಿಷಯಗಳು ಅತ್ಯಂತ ವಿಶೇಷವಾಗಿದೆ ಮತ್ತು ತುಂಬಾನೇ ಮತ್ತು ತುಂಬಾನೇ ರಹಸ್ಯವಾಗಿರುವಂತಹ ವಿಚಾರಗಳನ್ನು ಕೂಡ ನಾವು ಈ ಪುಸ್ತಕದಲ್ಲಿ ನೋಡ್ಬೋದು. ಹಾಗಾದ್ರೆ ಯಾರೆಲ್ಲ ಈ ವಿಶೇಷವಾದಂತಹ ಪುಸ್ತಕವನ್ನು ತಗೊಳ್ಬೇಕಂತ ಇದ್ದೀರಾ, ಅಂದ್ರೆ ಯಾರೆಲ್ಲ ಈ ವಟುಕ ಭೈರವನನ್ನ ಆರಾಧನೆಯನ್ನ ಮಾಡ್ತಾ ಇದ್ದೀರಾ ಅಂಥವ್ರು ಯಾರೆಲ್ಲ ಈ ಪುಸ್ತಕವನ್ನು ಹುಡುಕ್ತಾ ಇದ್ದೀರಾ, ಇದು ತುಂಬಾನೇ ಒಂದು ವಿಶೇಷವಾದಂತಹ ಪುಸ್ತಕ ಅಂತ ಹೇಳ್ಬೋದು. ಸೊ ಹಾಗಾದ್ರೆ ಈ ವಿಶೇಷವಾದಂತಹ ಪುಸ್ತಕವನ್ನು ತಗೊಳ್ಳೋದಕ್ಕೆ ಕೆಳಗಡೆ ಕೊಟ್ಟಿರುವಂತಹ ಈ ಸಂಖ್ಯೆಗೆ ನೀವು ಒಂದು ವಾಟ್ಸಪ್ಪಲ್ಲಿ ವಟುಕ ಭೈರವ ಅಂತ ಮೆಸೇಜ್ನ ಮಾಡಿದ್ರೆ ಸಾಕು, ನಿಮಗೊಂದು ಪೇಮೆಂಟ್ ಡೀಟೇಲ್ಸನ್ನು ಕಳಿಸ್ಕೊಡ್ಲಾಗುತ್ತೆ. ಅದಕ್ಕೆ ನೀವು ಪೇಮೆಂಟ್ ಮಾಡಿ ಸ್ಕ್ರೀನ್ಶಾಟ್ ಮತ್ತು ನಿಮ್ಮ ವಿಳಾಸವನ್ನು ಕಳಿಸ್ಕೊಟ್ರೆ ಸಾಕು, ಈ ಪುಸ್ತಕವನ್ನು ನಿಮ್ಮ ವಿಳಾಸಕ್ಕೆ ಪೋಸ್ಟ್ ಮಾಡಲಾಗುತ್ತೆ. ಹಾಗೆಯೇ ಈ ಪುಸ್ತಕದ ಬೆಲೆ ಏನು ಅಂತ ನಾವು ನೋಡೋದಾದರೆ, ಪುಸ್ತಕದ ಬೆಲೆ ಆರುನೂರು ರೂಪಾಯಿ ಆಗುತ್ತೆ. ಜೊತೆಗೆ ಇದರ ಒಂದು ಪೋಸ್ಟಲ್ ಚಾರ್ಜ್ ಕೂಡ ನಿಮಗೆ ಪ್ರತ್ಯೇಕವಾಗಿ ಇರುತ್ತೆ. ಮತ್ತೆ ಯಾಕೆ ತಡ ಯಾರಿಗೆಲ್ಲ ಈ ವಟುಕ ಭೈರವ ಉಪಾಸನೆಯ ಪುಸ್ತಕ ಬೇಕಾಗಿದೆ, ಕೆಳಗಡೆ ಕೊಟ್ಟಿರುವಂಥ ಸಂಖ್ಯೆಗೆ ಒಂದು ವಾಟ್ಸಪ್ನ ಮಾಡಿ ಪಡ್ಕೊಳ್ಬಹುದು. ನಮಸ್ಕಾರ.